ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಚ್ಛಾ ಆಯುಷ್ ರೊಮ್ಯಾಂಟಿಕ್ ಪ್ರೇಮಕಥೆ ಭಾಗ ಮೂವತ್ತ್ನಾಲ್ಕು. ದಿಶಾ ಮತ್ತು ಅನ್ವಿತಾ ನೀವೀಗ ನಮ್ಮ ಮುಂದೆನೇ ಇಚ್ಛಾಗೆ ಪ್ರಪೋಸ್ ಮಾಡಲೇಬೇಕು ಎಂದು ಬಲವಂತ ಮಾಡುತ್ತಿದ್ದರು. ಆಯುಷ್ ಮಂಡಿಯೂರಿ ಕುಳಿತು ತನ್ನ ಪ್ಯಾಂಟಿನ ಜೇಬಿನಿಂದ ಒಂದು ಪುಟ್ಟ ಜ್ಯುವೆಲರಿ ಬಾಕ್ಸ್ ತೆಗೆದು ಅದರೊಳಗಿದ್ದ ಹೃದಯದ ಆಕಾರದ ರಿಂಗ್ ತೆಗೆದು ಅವಳ ಇಚ್ಛಾ ಮೊದಲು ನೀನು ಆಯುಷ್ಗೆ ಒಂದು ತುತ್ತು ಪಾಯಸ ತಿನ್ನಿಸ್ಬೇಕು ಹೇಳಿದಳು ಅನ್ವಿತಾ. ಫೋನ್ನಲ್ಲಿ ಇಶಾ ಮತ್ತು ಗೀತಾ ಅವರ ಸಂಭಾಷಣೆ ಮುಂದುವರೆದಿತ್ತು. ನೀನು ಅಳ್ತಾ ಇದ್ರೆ ನನಗೇನು ಗೊತ್ತಾಗಲ್ಲ. ನೀನು ಎಲ್ಲಿದ್ದೀಯಾ, ಹೇಗಿದ್ದೀಯಾ, ಮತ್ತೆ ಯಾಕಾಗಿ ಕರೆ ಮಾಡಿದ್ದು ಅದನ್ನು ಹೇಳು ಮಗಳ ಬಳಿ ಹೇಳಿದರು ಗೀತಾ. ಅಮ್ಮ, ನಾನು ರಕ್ಷಿತ್ ಜೊತೆ ಇನ್ನೊಂದಿನಾನೂ ಬಾಳೋಕೆ ಸಾಧ್ಯನೇ ಇಲ್ಲ. ನಾನಾಗಲೇ ಅವನನ್ನು ಬಿಟ್ಟು ಬಂದಾಯಿತು. ಅವನು ದಿನ ಕುಡ್ಕೊಂಡು ಬಂದು ನನಗೆ ಹೊಡೀತಾನೆ. ಅವನು ತುಂಬ ಶ್ರೀಮಂತ, ನನಗೆ ಐಷಾರಾಮಿ ಬದುಕು ಸಿಗುತ್ತೆ ಅಂತ ನಾನು ಅವನ ಹಿಂದೆ ಹೋಗಿದ್ದು, ಅವನನ್ನು ಮದುವೆಯಾಗಿದ್ದು. ಆದರೆ ಅವನಿಗೆ ನನ್ನಂತಹ ಅನೇಕ ಹುಡುಗಿಯರ ಸಂಬಂಧವಿದೆ. ಮದುವೆ ಆದಮೇಲೆ ಅವನ ಬಣ್ಣ ಬಯಲಾಯಿತು. ನಾನದನ್ನು ಪ್ರಶ್ನಿಸೋಕೆ ಹೋಗಿದ್ದಕ್ಕೆ ಅವನು ನನಗೆ ಹೊಡೆದು ಚಿತ್ರಹಿಂಸೆ ಕೊಡೋದಕ್ಕೆ ಶುರು ಮಾಡಿದ. ನಾನು ಅವನನ್ನು ಮದುವೆ ಆಗೋ ಮೊದಲೇ ನನ್ನ ಕೆಲಸವನ್ನು ಬಿಟ್ಟುಬಿಟ್ಟಿದ್ದೆ. ಈಗ ನನಗೆ ಜೀವನಕ್ಕೆ ಬೇರೆ ದಾರಿನೇ ಇಲ್ಲ. ನೀನು ಮತ್ತು ಅಪ್ಪ ನನ್ನ ಮನೆಯೊಳಗೆ ಸೇರಿಸದಿದ್ದರೆ ನಾನು ಆತ್ಮಹತ್ಯೆ ಮಾಡ್ಕೋಬೇಕಾಗುತ್ತೆ. ಇನ್ನು ಒಂದು ದಿನಾನೂ ನನಗೆ ಅವನ ಜೊತೆ ಜೀವನ ಮಾಡೋಕೆ ಸಾಧ್ಯವೇ ಇಲ್ಲ ಅಂತ ಅನ್ನಿಸಿದಾಗ ನಾನು ನನ್ನ ಗೆಳತಿ ಮನೆಯಲ್ಲಿ ಆಶ್ರಯ ಪಡ್ಕೊಂಡಿದ್ದೀನಿ. ಅಮ್ಮ, ನನ್ನ ಹತ್ರ ಈಗ ಖರ್ಚಿಗೆ ಕಾಸಿಲ್ಲ. ಎಷ್ಟು ದಿನ ಅಂತ ಗೆಳತಿ ಹತ್ರ ದುಡ್ಡು ಕೇಳೋಕೆ ಆಗುತ್ತೆ. ನನಗೆ ಅರ್ಜೆಂಟಾಗಿ ಐದು ಸಾವಿರ ರೂಪಾಯಿ ಬೇಕಾಗಿತ್ತು. ನೀನು ಇಲ್ಲ ಅಂತ ಹೇಳಬೇಡ. ನನ್ನ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡು. ನಾನೀಗ ತುಂಬ ಕಷ್ಟದ ಪರಿಸ್ಥಿತಿಯಲ್ಲಿದ್ದೀನಿ ತಾಯಿಯ ಬಳಿ ಅಂಗಲಾಚುತ್ತಾ ಕಣ್ಣೀರಿಟ್ಟಳು ಇಶಾ. ಮಗಳು ಕಷ್ಟದಲ್ಲಿರುವುದನ್ನು ಕಂಡು ತಾಯಿಯ ಹೃದಯ ಕರಗಿತು. ಗೀತಾ ಅವರು ಪತಿಗೆ ತಿಳಿಸದೆ ಮಗಳಿಗೆ ಐದು ಸಾವಿರ ರೂಪಾಯಿ ಅವರ ಅಕೌಂಟಿಂದ ಟ್ರಾನ್ಸ್ಫರ್ ಮಾಡಿಕೊಟ್ಟರು. ಈಶ್ವರ್ ಅವರು ಗೀತಾಗೆ ಇಶಾ ಜೊತೆ ಸಂಬಂಧ ಇಟ್ಟುಕೊಳ್ಳಬೇಡ ಎಂದು ಹೇಳಿದ್ದರಲ್ಲ, ಪತಿಗೆ ಅವಳು ಮನೆಗೆ ಬರುವುದು ಇಷ್ಟವಿಲ್ಲವೆಂದು ಅರಿವಾಗಿತ್ತು ಗೀತಾಗೆ. ಪೂಜೆ ಮುಗಿಯುವವರೆಗೂ ಅವಳನ್ನು ಮನೆಗೆ ಕರೆಯುವುದು ಬೇಡವೆಂದು ನಿರ್ಧರಿಸಿಕೊಂಡ ಗೀತಾ ಅವರು, ನಾನು ನಿನ್ನ ಪಪ್ಪನ ಹತ್ರ ಮಾತಾಡ್ತೀನಿ, ಅವರನ್ನು ಒಪ್ಪಿಸ್ತೀನಿ. ಆಮೇಲೆ ನೀನು ಮನೆಗೆ ಬಾ. ಅಷ್ಟು ದಿನ ನೀನು ಈಗ ಎಲ್ಲಿದ್ದೀಯೋ ಅಲ್ಲೇ ಇರು. ನೀನೀಗ ಎಲ್ಲಿದ್ದೀಯಾ ವಿಚಾರಿಸಿಕೊಂಡರು ಮಗಳನ್ನು. ಅಮ್ಮ, ನಾನೀಗ ಮೈಸೂರಲ್ಲೇ ನನ್ನ ಫ್ರೆಂಡ್ ಮನೆಯಲ್ಲಿದ್ದೀನಿ. ನೀನು ಹೇಗಾದರೂ ಮಾಡಿ ಅಪ್ಪನ್ನ ಒಪ್ಪಿಸಮ್ಮ. ನಾನು ಮನೆಗೆ ಬಂದು ಇರ್ತೀನಿ. ನನ್ನ ಗೆಳತಿಯ ಮನೆಯಲ್ಲಿ ಹೆಚ್ಚು ದಿನ ನನಗೆ ಇರೋಕೆ ಆಗಲ್ಲಮ್ಮ. ಪ್ಲೀಸ್ ಅಮ್ಮ, ನೀನೇ ಏನಾದರೂ ಮಾಡಬೇಕು ಮತ್ತೆ ತಾಯಿಯನ್ನು ಕೇಳಿಕೊಂಡಳು ಇಶಾ. ಆಯಿತು, ನಾನೇನಾದರೂ ಮಾಡ್ತೀನಿ. ಅಷ್ಟು ಸಮಯ ನೀನು ತಾಳ್ಮೆಯಿಂದ ಕಾಯಬೇಕು ಅಷ್ಟೇ ಗೀತಾ ಅವರು ಮಗಳಿಗೆ ಆಶ್ವಾಸನೆಯನ್ನು ಇತ್ತರು. ಅಂದು ಇಚ್ಛಾ ಮನೆಯಲ್ಲಿ ರಾತ್ರಿಗೆ ಶ್ರೀ ಸತ್ಯನಾರಾಯಣ ಸ್ವಾಮಿಯ ಪೂಜೆಯನ್ನು ಇಟ್ಟುಕೊಂಡಿದ್ದರು.
ಅವರ ಮನೆ ಮುಂದೆ ಶಾಮಿಯಾನ ಹಾಕಲಾಗಿತ್ತು. ಈಶ್ವರ್ ದಂಪತಿಗಳು ಬೆಳಗಿನಿಂದ ಸಂಜೆವರೆಗೂ ಉಪವಾಸ ವ್ರತ ಮಾಡಿದ್ದರು. ಅಂದಿಡೀ ದಿನ ದಂಪತಿಗಳು ಬರೀ ಫಲಾಹಾರಗಳನ್ನು ಮಾತ್ರ ಸೇವಿಸಿದ್ದರಷ್ಟೇ. ಈಶ್ವರ್ ಮತ್ತು ಗೀತಾ ಅವರ ಆತ್ಮೀಯ ಬಂಧು ಮಿತ್ರರನ್ನು ಪೂಜೆಗೆ ಆಹ್ವಾನಿಸಲಾಗಿತ್ತು. ಇಚ್ಛಾ ತನ್ನ ಆತ್ಮೀಯ ಗೆಳತಿಯರಾದ ಅನ್ವಿತಾ ಮತ್ತು ದಿಶಾಳನ್ನು ಆಹ್ವಾನಿಸಿದ್ದಳು. ಅನಂತರಾಮ್ ಮತ್ತು ಆಯುಷ್ಗೂ ಪೂಜೆಗೆ ವಿಶೇಷವಾದ ಆಹ್ವಾನವಿತ್ತು. ಪುರೋಹಿತರು ಏಳು ಗಂಟೆಗೆ ಪೂಜೆ ಶುರು ಮಾಡುವುದಾಗಿ ಹೇಳಿದ್ದರು. ಅನಂತರಾಮ್ ಅವರು ಆರೂವರೆ ಗಂಟೆಗೆ ಬಂದಿದ್ದರು. ಇಚ್ಛಾ ಮತ್ತು ಆಯುಷ್ ಮದುವೆ ನಿಶ್ಚಯವಾಗುತ್ತಿರುವ ವಿಷಯವನ್ನು ದಿಶಾ ಮತ್ತು ಅನ್ವಿತಾ ತಿಳಿದುಕೊಂಡಿದ್ದರಲ್ಲ, ಅವರಿಬ್ಬರೂ ಇಚ್ಛಾ ಮತ್ತು ಆಯುಷ್ನನ್ನು ಗೋಳು ಹೊಯ್ದುಕೊಳ್ಳಲು ಕಾಯುತ್ತಿದ್ದರು. ಆಯುಷ್ ಬರುತ್ತಲೇ ದಿಶಾ ಮತ್ತು ಅನ್ವಿತಾ ಅವರನ್ನು ಸುತ್ತುವರಿದರು. ಕಂಗ್ರಾಟ್ಸ್ ಬ್ರೋ, ನಮಗೆ ವಿಷಯ ತಿಳಿಯಿತು. ಸ್ಪೆಷಲ್ ಆಗಿ ಟ್ರೀಟ್ ಕೊಡಿಸ್ಬೇಕು ಮತ್ತೆ ನಮ್ಮ ಮುಂದೆನೇ ಈಗ್ಲೇ ಇಚ್ಛಾಗೆ ನೀವು ಪ್ರಪೋಸ್ ಮಾಡ್ಲೇಬೇಕು. ಇಲ್ಲಾಂದ್ರೆ ನಾವು ಮದುವೆಗೆ ಬರೋದೇ ಇಲ್ಲ. ತಂಗಿ ಇಲ್ದೆ ಅಣ್ಣನ ಮದುವೆ ಅದು ಹೇಗೆ ನಡೆಯುತ್ತದೋ ನೋಡ್ತೀನಿ ಸಲಿಗೆಯಿಂದ ಅವನಲ್ಲಿ ಹೇಳಿದಳು ಅನ್ವಿತಾ. ಆಯ್ತು, ಖಂಡಿತ ಕೊಡಿಸ್ತೀನಿ ಒಪ್ಪಿಕೊಂಡ ಆಯುಷ್. ಎಲ್ಲರೂ ಇಚ್ಛಾಳ ರೂಮಲ್ಲಿ ಸೇರಿಕೊಂಡಿದ್ದರು. ಇಚ್ಛಾಗೆ ಆಯುಷ್ ತನ್ನನ್ನು ಪ್ರಪೋಸ್ ಮಾಡಿಲ್ಲ ಎಂಬ ಬೇಸರವಿತ್ತಲ್ಲ, ಅಲ್ಲದೆ ಅವನಿಗೀಗಾಗಲೇ ಅನ್ವಿತಾ ಮತ್ತು ದಿಶಾರ ಪರಿಚಯವಿತ್ತಲ್ಲ, ಇಚ್ಛಾಳ ಗೆಳತಿಯರು ತನ್ನನ್ನು ಗೋಳು ಹೊಯ್ದುಕೊಳ್ಳಬಹುದು ಎಂದು ಅವನಿಗೆ ಮೊದಲೇ ಗೊತ್ತಿತ್ತು. ಅದಕ್ಕಾಗಿ ಅವನಿಂದು ರೆಡಿಯಾಗಿ ಬಂದಿದ್ದ. ಆಯುಷ್ ಬರುತ್ತಿದ್ದಂತೆ ಅವಳ ಗೆಳತಿಯರು ಅವನನ್ನು ಮುತ್ತಿಕೊಂಡು ಬಿಟ್ಟಿದ್ದರು. ದಿಶಾ ಮತ್ತು ಅನ್ವಿತಾ ಇಬ್ಬರೂ ನೀವೀಗ ನಮ್ಮ ಮುಂದೆನೇ ಇಚ್ಛಾಗೆ ಪ್ರಪೋಸ್ ಮಾಡ್ಲೇಬೇಕು ಎಂದು ಬಲವಂತ ಮಾಡುತ್ತಿದ್ದರು. ಆಯುಷ್ ಮಂಡಿಯೂರಿ ಕುಳಿತು ತನ್ನ ಪ್ಯಾಂಟಿನ ಜೇಬಿನಿಂದ ಒಂದು ಪುಟ್ಟ ಜ್ಯುವೆಲ್ಲರಿ ಬಾಕ್ಸ್ ತೆಗೆದು ಅದರೊಳಗಿದ್ದ ಹೃದಯದಾಕಾರದ ರಿಂಗ್ ತೆಗೆದು ಅವಳ ನೀಳವಾದ ಬೆರಳನ್ನು ತನ್ನ ಕೈಗೆ ತೆಗೆದುಕೊಂಡು ತೊಡಿಸುತ್ತಾ, I love you Ichha, will you marry me ಎಂದು ಕೇಳುತ್ತಿದ್ದಾಗ ದಿಶಾ ಅರ್ಧದಲ್ಲೇ ತುಂಡರಿಸುತ್ತಾ ಹೇಳಿದಳು, ಏನೇನೂ ರೊಮ್ಯಾಂಟಿಕ್ ಆಗಿ ಬಂದೇ ಇಲ್ಲ, ನೀನು ಒಪ್ಕೋಬೇಡ ಇಚ್ಛಾ ಎಂದು ಇಚ್ಛಾಳನ್ನು ತಡೆದಳು. ಇನ್ನೊಂದು ಚಾನ್ಸ್ ಕೊಡ್ತೀವಿ, ಟ್ರೈ ಮಾಡಿ ಎಂದು ಹೇಳಿದಳು ಅನ್ವಿತಾ. ಕೊನೆಗೆ ಅವರಿಬ್ಬರೂ ಕಣ್ಣಲ್ಲಿ ಕಣ್ಣಿಟ್ಟು ಒಬ್ಬರನ್ನೊಬ್ಬರು ಆರಾಧನಾ ಭಾವದಿಂದ ನೋಡುತ್ತಿದ್ದಾಗ ಆಯುಷ್ ಪ್ರಪೋಸ್ ಮಾಡಿದಾಗ ಓಕೆ ಆಗಿತ್ತು. ಮೇಲಿನಿಂದ ಪುಷ್ಪವೃಷ್ಟಿಯಾಗಿತ್ತು ಅವರಿಬ್ಬರ ಮೇಲೆ. ಗೆಳತಿಯರಿಬ್ಬರೂ ಇಚ್ಛಾಳನ್ನು ಸುಮ್ಮನೆ ಬಿಟ್ಟಿರಲಿಲ್ಲ. ಅವಳನ್ನು ಇನ್ನಿಲ್ಲದಂತೆ ಗೋಳು ಹೊಯ್ದುಕೊಂಡಿದ್ದರು. ಇಚ್ಛಾ ಮತ್ತು ಆಯುಷ್ನನ್ನು ಗೋಳು ಹೊಯ್ದುಕೊಳ್ಳುವುದರಲ್ಲಿ ಅದೇನೋ ತೃಪ್ತಿ, ಆನಂದ ಸಿಕ್ಕಿತ್ತು ಅವರಿಬ್ಬರಿಗೂ. ಇಚ್ಛಾಗಿಂದು ಖುಷಿಯೋ ಖುಷಿ. ಇಚ್ಛಾ ಇಂದು ರೇಷ್ಮೆ ಸೀರೆ ಉಟ್ಟಿದ್ದಳಲ್ಲ, ಅವಳು ಆಯುಷ್ಗೆ ಪಂಚೆ ಉಡಲೇಬೇಕೆಂದು ಬಲವಂತ ಮಾಡಿದ್ದರಿಂದ ಅವನು ಅಲ್ಲಿ ಪಂಚೆ ಉಟ್ಟುಕೊಂಡಿದ್ದ. ಅವನ ಪರ್ಸ್ ಇಟ್ಟುಕೊಳ್ಳಲು ಜಾಗವಿಲ್ಲದ್ದರಿಂದ ತನ್ನ ಪರ್ಸನ್ನು ಅವನು ಇಚ್ಛಾಳ ಕೈಯಲ್ಲಿ ಕೊಟ್ಟಿದ್ದ. ಗೆಳತಿಯರ ಕೈಯಲ್ಲಿ ರೇಗಿಸಿಕೊಂಡು ಇಚ್ಛಾ ಮುಖ ಕೆಂಪು ಕೆಂಪಾಗಿ ಹೋಗಿತ್ತು. ಪೂಜೆಯಾದ ಬಳಿಕ ಪ್ರಸಾದ ವಿತರಣೆಯೂ ಆಯಿತು. ಅದಾದ ಬಳಿಕ ಊಟಕ್ಕೆ ಕುಳಿತಿದ್ದರು. ಇಚ್ಛಾಳ ಗೆಳತಿಯರು ಮೊದಲ ಪಂಕ್ತಿಯಲ್ಲಿ ಊಟ ಮುಗಿಸಿದ್ದರು. ಆಯುಷ್ ಮತ್ತು ಇಚ್ಛಾ ಕೊನೆ ಪಂಕ್ತಿಯಲ್ಲಿ ಊಟಕ್ಕೆ ಕುಳಿತಿದ್ದರು. ಊಟಕ್ಕೆ ಕುಳಿತಾಗಲೂ ಅವರಿಬ್ಬರ ಮುಂದೆ ಇದ್ದ ಖಾಲಿ ಚೇರ್ನಲ್ಲಿ ಕುಳಿತು ಅನ್ವಿತಾ ಮತ್ತು ದಿಶಾ ಅವರಿಬ್ಬರನ್ನು ಮತ್ತೆ ಗೋಳು ಹೊಯ್ದುಕೊಂಡಿದ್ದರು. ಇಚ್ಛಾ, ಮೊದಲು ನೀನು ಆಯುಷ್ಗೆ ಒಂದು ತುತ್ತು ಪಾಯಸ ತಿನ್ನಿಸ್ಬೇಕು, ಆಮೇಲೆ ಊಟ ಊಟ ಶುರು ಮಾಡ್ಬೇಕು ಹೇಳಿದಳು ದಿಶಾ.
ಬಳಿಕ ಆಯುಷ್ಗೂ ಅದನ್ನೇ ಅನುಸರಿಸಲು ಹೇಳಿದಳು ಅನ್ವಿತಾ. ಇಚ್ಛಾ ನಾಚಿಕೊಂಡೇ ಆಯುಷ್ಗೆ ಮೊದಲ ತುತ್ತು ತಿನ್ನಿಸುತ್ತಿದ್ದಾಗ ತನ್ನ ಸೆಲ್ ಫೋನ್ನಲ್ಲಿ ಅದರ ಸೆರೆ ಹಿಡಿದಿದ್ದಳು ದಿಶಾ. ಬಳಿಕ ಆಯುಷ್ನ ಸರದಿಯ ಫೋಟೋವನ್ನು ಕ್ಲಿಕ್ಕಿಸಿಕೊಂಡಳು. ಜೀವನದ ಸುಂದರವಾದ ಕ್ಷಣಗಳು. ರಸಮಯ ನಿಮಿಷಗಳು. ಅಂದು ರಾತ್ರಿ ಊಟವಾದ ಬಳಿಕ ಆಯುಷ್ ತನ್ನ ಮನೆಗೆ ಹೊರಡುವಾಗ ತನ್ನ ಪರ್ಸನ್ನು ಇಚ್ಛಾಳ ಕೈಯಲ್ಲಿ ಕೊಟ್ಟಿದ್ದನ್ನು ಮರೆತೇ ಬಿಟ್ಟಿದ್ದ. ರಾತ್ರಿ ಆಗಿತ್ತಲ್ಲ, ಹೊರಡುವ ಗಡಿಬಿಡಿಯಲ್ಲಿ ಅವನಿಗೆ ನೆನಪೇ ಆಗಿರಲಿಲ್ಲ. ರಾತ್ರಿ ಮನೆ ತಲುಪಿದಾಗ ಅವನಿಗೆ ಗೊತ್ತಾಗಿತ್ತು. ಆದರೆ ಮತ್ತೆ ಪರ್ಸ್ಗೋಸ್ಕರ ಹೋಗಲು ಮನಸಾಗದೆ ನಾಳೆ ಬೆಳಿಗ್ಗೆ ಹೋಗಿ ತಂದರಾಯಿತು ಎಂದುಕೊಂಡ. ಅಂದು ರಾತ್ರಿ ಸುಮಾರು ಹತ್ತು ಮುಕ್ಕಾಲು ಗಂಟೆಗೆ ಇಶಾ ಮನೆಗೆ ಬಂದಿದ್ದಳು. ಆ ಹೊತ್ತಿಗೆ ಪೂಜೆಗೆಂದು ಬಂದವರೆಲ್ಲರೂ ತಮ್ಮ ತಮ್ಮ ಮನೆಗೆ ಹೋಗಿಯಾಗಿತ್ತು. ಮನೆಗೆ ಬಂದವಳು ಗೀತಾ ಬಳಿ ಅಮ್ಮ, ನಂಗೆ ತುಂಬಾ ಹಸಿವಾಗ್ತಿದೆ, ಊಟ ಕೊಡ್ತೀಯಾ ಎಂದೆನ್ನುತ್ತಾ ಬಂದಿದ್ದಳು. ರಾತ್ರಿ ಹೊತ್ತು ಹಸಿದು ಮನೆಗೆ ಬಂದ ಮಗಳನ್ನು ಹಾಗೆ ಕಳಿಸಲು ಗೀತಾ ಅವರು ಒಪ್ಪಲಿಲ್ಲ. ಅಲ್ಲದೆ ಇಂದು ಪೂಜೆ ಮಾಡಿದ ದಿನವಲ್ಲವೇ, ಅವಳನ್ನು ಮನೆ ಒಳಗೆ ಕರೆದು ಬಡಿಸಿದ್ದರು ಗೀತಾ. ಈಶ್ವರ್ ಅವರು ಮನಸ್ಸಿಲ್ಲದಿದ್ದರೂ ಪತ್ನಿ ಮಾತನ್ನು ಅಲ್ಲಗಳೆಯಲಾಗದೆ ಸುಮ್ಮನಾಗಿ ಬಿಟ್ಟಿದ್ದರು. ಈ ಸಂದರ್ಭವನ್ನು ಸದುಪಯೋಗಪಡಿಸಿಕೊಂಡ ಇಶಾ ಮನೆಯೊಳಗೆ ಪ್ರವೇಶಿಸಿದ್ದಳು. ಊಟ ಮಾಡುತ್ತಿದ್ದಾಗ ಗೀತಾ ಅವರು ಮಗಳ ಬಳಿ ಮಾತಿಗೆ ಆರಂಭಿಸಿದ್ದರು. ಇಷ್ಟು ದಿನ ಎಲ್ಲಿದ್ದೆ, ಏನ್ಮಾಡ್ತಿದ್ದೆ, ನಿಂಗೆ ಅವನ ಜೊತೆ ಹೋಗುವಾಗ ಒಂದೇ ಒಂದು ಬಾರಿಯಾದರೂ ನಮ್ಮ ನೆನಪಾಗಿದ್ಯಾ? ನಾನಿನ್ನೂ ನಿಮ್ಮ ಅಪ್ಪನ ಹತ್ತಿರ ನಿನ್ನ ವಿಷಯ ಮಾತಾಡಿನೇ ಆಗಿಲ್ಲ. ನಾನು ಹೇಳಿದ್ಮೇಲೆ ಬಾ ಅಂತ ಅಲ್ವಾ ನಿನ್ನತ್ರ ಹೇಳಿದ್ದು. ನೀನು ಅರ್ಜೆಂಟ್ ಮಾಡ್ಬಿಟ್ಟೆ. ಗೀತಾ ಅವರು ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದರು. ಅಮ್ಮ, ನಾನು ನಾಲ್ಕು ದಿನದಿಂದ ನನ್ನ ಗೆಳತಿ ಮನೆಯಲ್ಲಿದ್ದೆ. ಎಷ್ಟು ದಿನ ಅಂತ ಇನ್ನೊಬ್ಬರ ಮನೆಯಲ್ಲಿ ಇರೋಕೆ ಸಾಧ್ಯ? ಅವಳಿಗೂ ನಮ್ಮ ಮನೆ ಮೈಸೂರಲ್ಲಿರೋದು ಅಂತ ಗೊತ್ತಿದೆಯಲ್ಲ. ಯಾವಾಗ ಮನೆಗೆ ಹೋಗ್ತೀಯಾ ಅಂತ ದಿನಾ ಕೇಳ್ತಾನೇ ಇದ್ಲು. ಅವಳತ್ರ ಅನ್ನಿಸ್ಕೊಂಡು ಅಲ್ಲಿರೋಕ್ಕಿಂತ ಇಲ್ಲಿ ಬರೋದೇ ಮೇಲು ಅಂತ ಇಲ್ಲಿಗೆ ಬಂದ್ಬಿಟ್ಟೆ. ತನ್ನ ಕಷ್ಟವನ್ನು ತಾಯಿಯ ಬಳಿ ಹೇಳಿಕೊಂಡಳು ಇಶಾ. ಮಾತಿನ ಮಧ್ಯ ಗೀತಾ ಅವರು ಇಶಾಗೆ ವಿಷಯವನ್ನು ತಿಳಿಸಿಬಿಟ್ಟಿದ್ದರು. ಇದರಿಂದಾಗಿ ಒಳಗೊಳಗೇ ಅಸೂಯೆಯಾಗತೊಡಗಿತ್ತು ಇಶಾಗೆ. ಹೇಗಾದರೂ ಮಾಡಿ ತಂಗಿಯ ಮದುವೆಯನ್ನು ರದ್ದುಗೊಳಿಸಬೇಕೆಂಬುದು ಅವಳ ಉದ್ದೇಶವಾಗಿತ್ತು. ಅದಕ್ಕಾಗಿ ಯೋಚಿಸುತ್ತಾ ಕುಳಿತಿದ್ದಳು ಇಶಾ. ಇಚ್ಛಾ ಅಂದು ರಾತ್ರಿ ಮಲಗಿ ಇಂದು ನಡೆದ ರಸಮಯ ಕ್ಷಣಗಳನ್ನು ಮೆಲುಕು ಹಾಕುತ್ತಾ ಮಲಗಿ ನಿದ್ದೆ ಹೋಗಿದ್ದಳು. ಅವಳ ತುಟಿಯಂಚಿನಲ್ಲಿ ಕಿರುನಗು ಲಾಸ್ಯವಾಡುತ್ತಿತ್ತು. ರಾತ್ರಿ ತಂಗಿಯ ಬಳಿ ಮಲಗಲೆಂದು ಬಂದ ಇಶಾಗೆ ಅದನ್ನು ಕಂಡು ಹೊಟ್ಟೆ ಉರಿದು ಹೋಗಿತ್ತು. ತನಗಿಲ್ಲದ ಸುಖ, ಸಂತೋಷ, ನೆಮ್ಮದಿ ತಂಗಿಗೆ ಸಿಗುವುದು ಇಶಾಗೆ ಸಹಿಸಲಾಗುತ್ತಿಲ್ಲ. ಅಲ್ಲದೆ ಅವಳಿಗೆ ಈಗ ಮನೆಯಲ್ಲಿ ಯಾವುದೇ ಬೆಲೆಯೂ ಇಲ್ಲವಲ್ಲ. ಹೊಟ್ಟೆ ಉರಿ ಸಹಿಸಲಾಗುತ್ತಿಲ್ಲ ಇಶಾಗೆ. ಮನೆಯಲ್ಲಿ ಪೂಜೆ ಇದ್ದುದರಿಂದ ಕೆಲಸ ಕಾರ್ಯಗಳು ಜಾಸ್ತಿ ಇತ್ತಲ್ಲ. ಇಚ್ಛಾಗೆ ತುಂಬಾ ಆಯಾಸವಾಗಿತ್ತು. ಮಲಗಿದ ತಕ್ಷಣ ನಿದ್ದೆ ಬಂದಿತ್ತು. ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ.
ಇಚ್ಛಾ ತನ್ನ ಬೆಡ್ರೂಮ್ನೊಳಗೆ ಪ್ರವೇಶಿಸುವಾಗ ಬೆಡ್ರೂಮಲ್ಲಿ ಆಯುಷ್ ಮಡಿಲಲ್ಲಿ ಮಲಗಿದ್ದ ಇಶಾಳನ್ನು ಕಂಡು ಹಾಗೇ ಹಿಂತಿರುಗಿದಳು. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.